ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಈ ವ್ಲಾಗ್ನ ನಾನು ಶನಿವಾರ ದಿನ ಮಾಡ್ತಾ ಇರೋ ವ್ಲಾಗು. ಈ ವ್ಲಾಗ್ ಬಂದುಬಿಟ್ಟು ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಮಧ್ಯಾಹ್ನ ಟೈಮು, ಗೊತ್ತಾಗ್ತಾ ಇಲ್ಲ ಮಧ್ಯಾಹ್ನ ಅಂತ ಹೇಳ್ಬಿಟ್ಟು, ಯಾಕಂದರೆ ಮಳೆ ಮೋಡ ಇರೋದ್ರಿಂದ.
ಸೊ ಇವತ್ತು ಶನಿವಾರ ಶನಿವಾರ ನಾನು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ, ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಮ್ಮೂರಲ್ಲಂತೂ ಫುಲ್ ಮಳೆ, ಒಂದು ಹದಿನೈದು ದಿನ ಇತ್ತು ಬಿಡು ಇಲ್ಲದೆ ಮಳೆ ಬರ್ತಾ ಇದೆ. ಬಟ್ಟೆ ಎಲ್ಲ ಒಣಗ್ತಾನೆ ಇಲ್ಲ ನೋಡಿ, ಎಲ್ಲೆಲ್ಲ ಹಾಗಾಗಿ ಹಾಕಿಕೊಂಡಿದೆ. ಹಾಗೆ ಇವಾಗ ಶನಿವಾರ ಸಂತೆ ಇರುತ್ತೆ ನಮ್ಮ ನಮ್ಮೂರಲ್ಲಿ. ನನ್ನ ಹಸ್ಬೆಂಡ್ ಇವಾಗ ಸಂತೆಗೆ ಹೋಗ್ಬಿಟ್ಟು ಎಲ್ಲ ಐಟಮ್ ತಂದು ಹೊರಗಡೆ ಇಟ್ಟಿದ್ದಾರೆ, ಯಾಕಂದರೆ ಫುಲ್ ಒದ್ದೆ ಆಗೋಗಿದೆ, ಫುಲ್ ಮಳೆ ಇತ್ತು ಅವ್ರು ಬರೋ ಟೈಮ್. ನೋಡೋಣ ಏನೇನು ತಂದಿದ್ದಾರೆ ಅಂತ. ನನ್ನ ಮಗಳು ಕೂಗ್ತಾ ಇದ್ದಾಳೆ, ಏನೇನು ತಂದಿದ್ದಾರೆ ಅಂತ ನೋಡ್ಬೇಕು ಇವಾಗ. ನಮ್ಮ ಅಂಗಡಿ ಮುಂದೆ ಈ ರೀತಿ ನೀರು ತುಂಬಿದೆ, ನಮ್ಮದು ಹೋಟೆಲ್ ಮುಂದೆ ಫುಲ್ಲು. ಇವರು ದಿನ ಕ್ಲೀನ್ ಮಾಡ್ತಾರೆ, ಮತ್ತು ಜಾಸ್ತಿ ಮಳೆ ಬಂದ್ಕೊಳ್ಳೆ ಹಿಂಗಾಗ್ಬಿಡುತ್ತೆ. ಎಷ್ಟು ನೀರು ತುಂಬಿದೆ. ಇವತ್ತು ಶನಿವಾರ ಅಲ್ವಾ, ಹಂಗಾಗಿ ನನ್ನ ಮಗ ಇವಾಗ ಬೇಗ ಬಂದ ಇವತ್ತು. ಅವ್ರು ಕರ್ಕೊಬರಕ್ಕೆ ಹೋಗಿದ್ರು. ಎದ್ರ ತಂದಿಷ್ಟಿನ ಅವ್ರು ಖರಾಬ್ ಇತ್ತರಸ್ತುವೆ. ಹಾಂ ಚಿನ್ನ ತೀಕೊಂಡಾಗ್ತಾರೆ ಆಯ್ತು ಶಿಲಿಕ್ ಚಿನ್ನ ತಿಕೊಂತಾರೆ. ಇವತ್ತು ನಮ್ಮನೇಲಿ ಸ್ಪೆಷಲ್ ರೆಡಿ ಆಗ್ತಾ ಉಂಟು. ಎಂತಂದರೆ ಮೋಮೋಸ್ ಮಾಡುವ ಅಂದೇಳಿ ಹಿಟ್ಟನ್ನು ನಾನು ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಇವಾಗ ತರಕಾರಿನೆಲ್ಲ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ರೆಡಿ ಮಾಡ್ಕೋಬೇಕು. ಇವಾಗ ಸ್ಕೂಲ್ಗೆ ರೆಡಿ ಮಾಡಿಕೊಡು ಅಂತ ಹೇಳಿದ್ದ, ನನಗೆ ಟೈಮ್ ಸಿಗಲಿಲ್ಲ ಮಾಡ್ಕೊಡೋಕ್ಕೆ. ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅವಾಗ ಶನಿವಾರ ಅಲ್ಲ, ಸ್ವಲ್ಪ ಬೇಗ ಸ್ಕೂಲ್ ಇರುತ್ತೆ, ಹಂಗೆ ಮಾಡ್ಕೊಡೋಕ್ಕಾಗಿಲ್ಲ. ಹಾಗಾಗಿ ಇವಾಗ ರೆಡಿ ಮಾಡಿರ್ತೀನಿ. ಹೆಂಗೂ ಮಳೆ ಬರ್ತಾ ಇರುತ್ತೆ, ಬಿಸಿ ಬಿಸಿ ಮೊಮೋಸ್ ತಿನ್ನೋಕ್ಕೆ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಆಮೇಲೆ ಅವನಿಗೆ ತಿನ್ನೋಕ್ಕೆ ಕೊಡೋಣ ಅಂತ ಹೇಳ್ಬಿಟ್ಟು. ಇವಾಗ ಅಡುಗೆ ರೆಡಿ ಆಗಿದೆ. ಅವರಿಗೆ ಟಾಯ್ ರೆಡಿ ಮಾಡಿದ್ದಾರೆ. ಹಾಗೇನೆ ನನ್ನ ಹಸ್ಬೆಂಡ್ ಇವಾಗ ಜ್ಯೂಸ್ ರೆಡಿ ಮಾಡ್ತಾ ಇದ್ದಾರೆ. ಜ್ಯೂಸ್ ರೆಡಿ ಮಾಡ್ತಾ ಇದ್ದಾರೆ. ಚಿಕ್ಕು ಜ್ಯೂಸ್ ರೆಡಿ ಆಗ್ತಾ ಇದೆ. ಒಂದು ಕಡೆ ಫ್ರೈ ಆಗ್ತಾ ಉಂಟು. ಹಾಗೆ ಇನ್ನೊಂದು ನಾನು ನಮ್ಮನೇಲಿ ಒಂದು ವಸ್ತು ತಂದಿದ್ದೀನಿ ತಂದಿದ್ದೀವಿ ಅದನ್ನು ತೋರಿಸೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ಕಾಣಿಸ್ತಿದ್ಯಾ? ಇಲ್ಲಿ ಕತ್ಲೆ ಕಾಣಿಸ್ತಾ ಇಲ್ಲ, ಇದು ಅಡ್ಡ ಆಗಿದೆ. ಸೊ ಹಂಗಾಗಿ ಎಂತಂದರೆ ಬಟ್ಟೆ ಇಡೋಕ್ಕೆ ಫುಲ್ ಬಟ್ಟೆಗಳು ತುಂಬೋಗ್ಬಿಟ್ಟಿತ್ತು. ಹಾಗೆ ಬಟ್ಟೆ ಇಡೋಕ್ಕೆ ಜಾಗನೇ ಇರಲಿಲ್ಲ, ಇನ್ನಷ್ಟು ಬಟ್ಟೆ. ಅಂದರೆ ಈಗ ಫ್ಯಾಮಿಲಿ ದೊಡ್ಡದಾಯ್ತಲ್ಲ, ಹಾಗಾಗಿ. ತೊಗೊಂಡು ಸರ್
Estás?
ನೋಡಿ, ಇದಿಷ್ಟು ಇವಾಗ ಹೊಸ ತಂದ್ಮೇಲೆ ಇನ್ನಿಷ್ಟು ತುಂಬಿದೆ, ಇದಿಷ್ಟು ತುಂಬಿದೆ ಇವಾಗ, ಇನ್ನಿಷ್ಟು ಖಾಲಿ ಇದೆ. ಈಗ ನೋಡಬೇಕು ಇದು ಇನ್ನು ಯಾವಾಗ ತುಂಬತ್ತಂತ ಗೊತ್ತಿಲ್ಲ. ಬಟ್ ಇವಾಗ ಇದು ಇಷ್ಟು ತುಂಬ ಹೋಯ್ತು, ಇಷ್ಟನ್ನು ತುಂಬೋಗ್ಬಿಟ್ಟಿದೆ. ಹಾಗೆ ನೆಕ್ಸ್ಟ್ ಚೆನ್ನಾಗಿದೆ ಇದು ಗೋಡ್ರೇಜು. ಹಾಗೆ ಇಲ್ಲಿ ಇದಂತೂ ಫುಲ್ ತುಂಬೋಗ್ಬಿಟ್ಟಿದೆ, ಇದು ಇನ್ನು ಜಾಗನೇ ಇಲ್ಲ ಇದರಲ್ಲಿ, ತುಂಬೋಗಿದೆ. ಇದು ನನ್ನ ಮದುವೆ ಟೈಮಲ್ಲಿ ನನಗೆ ಗಿಫ್ಟ್ ಕೊಟ್ಟಿದ್ದು ನಮ್ಮ ಚಿಕ್ಕಮ್ಮ. ಇವಾಗ ಇದೊಂದೇ ಸಾಕಾಗ್ತಿರ್ಲಿಲ್ಲ, ಇಲ್ಲಿ ಧೂಳೆಲ್ಲ ತುಂಬಿಕೊಂಡಿರ್ತಿತ್ತು, ಯಾಕಂದರೆ ಬಾಗಿಲು ಇಲ್ವಲ್ಲ, ಹಾಗಾಗಿ ಅದಕ್ಕೋಸ್ಕರ ಹೊಸ ಬಟ್ಟೆನೆಲ್ಲ ಇಡಬೇಕು ಅಂದರೆ ಧೂಳು ತುಂಬ್ಕೊಂಡ್ಬಿಡ್ತಿತ್ತು. ಕವರ್ ತಂದು ಇಟ್ಟೆ, ಬಟ್ ಇದು ನೋಡಿ ಕವರ್ ಗತಿ ಈ ರೀತಿ ಆಗಿದೆ, ಫುಲ್ಲೆಲ್ಲ ಜಿಪ್ಪೆಲ್ಲ ಹೋಗ್ಬಿಟ್ಟಿದೆ. ಹಾಗಾಗಿ ಅದು ಪ್ರಯೋಜನ ಆಗಲಿಲ್ಲ. ಇವಾಗ ಎಂಥ ಪ್ರಯೋಜನ ಆಗಲಿಲ್ಲ, ಇದನ್ನು ತಂದು ನಿಲ್ಸಿದ್ದಾರೆ. ಇದು ತಂದ ಮೇಲೆ ಮತ್ತೆ ಇನ್ನು ಜಾಗ ಇಲ್ಲ, ಎಲ್ಲಿ ಅಂತ ಗೊತ್ತಿಲ್ಲ, ನೋಡ್ಬೇಕು ಇವಾಗ ನೆಕ್ಸ್ಟ್. ಏನಾಯಿತು ನೋಡಿ, ಇವರಿಗೇನೋ ಒಂದು ಆಗ್ತಾ ಇದೆ ತ್ರಾಸು. ಹಲೋ ಸರ್, ನಾನು ವಿಡಿಯೋ ಮಾಡ್ತಿದ್ದೀನಿ.
Video.
ಓ ಹಾಗೆ ಇನ್ನೊಂದು ಎಂತಂದರೆ, ನಂಗೆ ತುಂಬ ದಿನದಿಂದ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ಎಂತ ವ್ಲಾಗ್ ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಒಂದು ಕಡೆ ಮಳೆ, ಹೊರಗಡೆನೂ ಎಲ್ಲೂ ಹೋಗೋಕ್ಕಾಗ್ತಿಲ್ಲ. ಡೈಲಿ ಎಲ್ಲರೂ ಮನೇಲಿ ಇರೋ ಥರನೇ ಡೈಲಿ ರೂಟೀನ್ ಇರುತ್ತೆ. ಏನು ಮಾಡೋದಪ್ಪ ಅಂತ ಗೊತ್ತಾಗ್ತಾ ಇಲ್ಲ. ಮಳೆ ಒಂದು ಮುಗಿದ್ರೆ ಚೆನ್ನಾಗಿರೋದು. ಬಟ್ ಹದಿನೈದು ದಿನದಿಂದ ಮಳೆ ಫುಲ್, ಒಂದಿನ ಸ್ಟಾಪ್ ಇಲ್ದೇ ಮಳೆ ಬರ್ತಾನೆ ಇದೆ. ಆದರೂ ಇವತ್ತು ಒಂದು ವ್ಲಾಗ್ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ರೆಡಿ ಆಗಿದೆ. ನೆಕ್ಸ್ಟು ಇನ್ನು ಮೋಮೋಸ್ ಮಾಡಿಬಿಟ್ಟು ಬೇಯಿಸೋಕೆ ಇಡಬೇಕು. ಆದರೆ ಅಷ್ಟರಲ್ಲಿ ಊಟಕ್ಕೆ ರೆಡಿ ಆಗಿದೆ. ಊಟ ಮಾಡ್ಕೊಂಡು ಬಂದುಬಿಟ್ಟು ರೆಡಿ ಮಾಡೋಣ ಅಂತೇಳಿ ಸಾಯಂಕಾಲ ಸ್ನ್ಯಾಕ್ಸ್ ಥರ ಮಾಡ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಇವಾಗ ಊಟಕ್ಕೆ ರೆಡಿ ಆಗಿದೆ. ಇವಾಗ ಊಟ ಮಾಡ್ಕೊಂಡು ಬಂದು ಮಾಡೋಣ ಅಂತ ಹೇಳ್ಬಿಟ್ಟು ಕೊಂಬರ್ತೀನಿ. ಅವ್ರು ಮಲಗಿದ್ದಾರೆ ಅನಿಸುತ್ತೆ. ಹಲೋ, ಊಟ. ಹಲೋ ಸರ್, ಊಟಕ್ಕೆ ಬನ್ನಿ. ಊಟಕ್ಕೆಲ್ಲ ರೆಡಿ. ಕರೆಮ್ಮ.
ಆ ಮಧ್ಯಾಹ್ನದ ಊಟ ಆಯಿತು. ಊಟ ಆದಮೇಲೆ ಪಾತ್ರೆಗಳೊಂದಿಷ್ಟಿತ್ತು, ಅದನ್ನೆಲ್ಲ ವಾಶ್ ಮಾಡಿಡೋಣ ಅಂತೇಳಿ ವಾಶ್ ಮಾಡ್ತಾಯಿದ್ದೆ. ಹಾಗೆ ನೆಕ್ಸ್ಟ್ ಇವಾಗ ಸಾಯಂಕಾಲ ಹೋಟೆಲ್ ಓಪನ್ ಆಗುತ್ತಲ್ವ, ಹೋಟೆಲ್ಗೆ ಐಟಮ್ ರೆಡಿ ಮಾಡ್ಕೋಬೇಕು. ಇವತ್ತು ಶನಿವಾರ ಆದ್ರಿಂದ ಫ್ಲವರ್ ಬಜೆ, ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು ಇವಾಗ.
ನೋಡಿ, ಫ್ಲವರ್ ಎಲ್ಲ ತಂದಿಟ್ಟಿದ್ದಾರೆ. ಇವಾಗ ಅದನ್ನೆಲ್ಲ ನೀಟಾಗಿ ತೊಳೆದು ಉಪ್ಪು ಹಾಕಿ ನೆನೆಸಿಡ್ಬೇಕು. ಇವಾಗ ಇನ್ನು ಮೋಮೋಸ್ ರೆಡಿ ಮಾಡ್ಕೋಬೇಕು. ಊಟ ಆಗಿರೋದಷ್ಟೇ. ಮತ್ತು ಎಂತಂದರೆ ಸುಮ್ ಅಂದರೆ ಒಂದೀಗ ಒಂದು ವಾರದಿಂದ ನನಗೆ ಸ್ವಲ್ಪ ಹುಷಾರಿಲ್ಲ. ಫುಲ್ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿದೆ. ಬೆನ್ನು ಮತ್ತು ಈ ಬ್ಯಾಕ್ ಸೈಡ್ ಸೊಂಟ ನೋವು ತುಂಬಾ ಸ್ಟಾರ್ಟ್ ಆಗೋಗಿದೆ. ಏನಂತಲೇ ಗೊತ್ತಿಲ್ಲ. ಬಗ್ಗಿ ಏನು ಕೆಲಸ ಮಾಡೋಕ್ಕೆ ಆಗ್ತಿಲ್ಲ, ಅಷ್ಟೊಂದು ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿದೆ ನನಗೆ. ತುಂಬಾ ನೋವಿದೆ ಅದು. ಯಾಕಂದರೆ ನನಗೆ ಈ ಸೆಕೆಂಡ್ ಟೈಮ್ ಡಿಲೆವರಿ ಆದ್ರ ಮೇಲೆ ನಾನು ಜಾಸ್ತಿ ರೆಸ್ಟ್ ಮಾಡಿಲ್ಲ, ಹಾಗಾಗಿ ನನಗೆ ಇವಾಗ ಸ್ಟಾರ್ಟ್ ಆಗಿದೆ. ಇನ್ನು ನೆಕ್ಸ್ಟ್ ಇನ್ನೊಂದು ಸ್ನೇಹಿತರೆ, ನನಗೆ ಡಿಲೆವರಿ ಆಗಿ ಆದಮೇಲೆ ಸೆಕೆಂಡ್ ಡಿಲೆವರಿ ನಂತರ ನಾನು ಜಾಸ್ತಿ ಏನೂ ರೆಸ್ಟೇ ಮಾಡಿಲ್ಲ. ಅಂದರೆ ಎಷ್ಟು ಒಂದು ವಾರ ಏನೋ ಅಷ್ಟೇ ನಾನು ಹಾಸ್ಪಿಟ್ಲಲ್ಲಿ ಇದ್ದಾಗ ಒಂದು ದಿನಾನು ಮಲ್ಕೊಂಡಿದ್ದದ್ದೇ ಅಷ್ಟೇ. ಆದಮೇಲೆ ಮನೆಗೆ ಬಂದಾದಮೇಲೆ ಒಂಚೂರು ನಾನು ರೆಸ್ಟ್ ಅಂತಲೇ ಮಾಡಿರಲಿಲ್ಲ. ಹಾಗೆ ನಾನು ಈಗ ನನ್ನ ವೀಡಿಯೋ ಯಾರಾದರೂ ನೋಡ್ತಾ ಇದ್ದವರಿಗೆ ನಾನು ಹೇಳೋದಿಷ್ಟೇ, ಅಂದರೆ ನೆಕ್ಸ್ಟ್ ಪ್ರೆಗ್ನೆನ್ಸಿ ಅಥವಾ ಡಿಲೆವರಿ ಟೈಮಲ್ಲಿ ಯಾರಾದರೂ ಈಗ ನೆಕ್ಸ್ಟ್ ಡಿಲೆವರಿ ಆಗೋರು ಅಥವಾ ಆದವರೆಲ್ಲ ಇದ್ದರೆ ದಯವಿಟ್ಟು ರೆಸ್ಟ್ ಮಾಡಿ. ಸಿಕ್ಸ್ ಮಂತ್ ಆದ್ರೂ ಎಷ್ಟೇ ಕ ಎಷ್ಟೇ ಕಷ್ಟ ಇದ್ರೂ ಪರವಾಗಿಲ್ಲ, ಅಂದರೆ ಆದಷ್ಟು ನೀವು ಒಂದು ಫೈವ್ ಅವರಾದ್ರು ಮಲ್ಕೊಂಡಲ್ಲೇ ಇರಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇವಾಗ ನನಗೆ ಅನಿಸ್ತಾ ಇದೆ ನಾನು ಅವಾಗ ರೆಸ್ಟ್ ಮಾಡಬೇಕಿತ್ತು ಅಂತೇಳ್ಬಿಟ್ಟು. ಬಟ್ ನನ್ನ ಪರಿಸ್ಥಿತಿ ಆ ಇದರಲ್ಲಿ ಇರಲಿಲ್ಲ, ರೆಸ್ಟ್ ಮಾಡೋ ಇದರಲ್ಲಿ ಇರಲಿಲ್ಲ. ಹಂಗಾಗಿ ಏನು ಮಾಡೋಕ್ಕೂ ಆಗಲ್ಲ ಬಿಡಿ. ಆದರೆ ಇವಾಗ ತುಂಬಾ ನನಗೆ ಬ್ಯಾಕ್ ಪೇನು ಮತ್ತು ಈ ಕಾಲು ಹಿಮ್ಮಡಿ ನೋವು ಅದೆಲ್ಲ ಸ್ಟಾರ್ಟ್ ಆಗಿದೆ. ಇವಾಗ ಮಳೆ ಸ್ಟಾರ್ಟ್ ಆಯ್ತಲ್ಲ, ಮಳೆ ನೆಲದ ಮೇಲೆ ಕಾ ಪಾದ ಇರ ಇಡೋಕ್ಕೂ ಆಗ್ತಿಲ್ಲ. ಯಾಕಂದರೆ ನನ್ನ ಸಾಕ್ಸು ಅದೆಲ್ಲ ಏನೂ ಹಾಕ್ಕೊಂಡೇ ಇರಲಿಲ್ಲ. ಅದಕ್ಕೋಸ್ಕರ ಇವಾಗೆಲ್ಲ ಹೇಳ್ತಾರೆ ಟ್ರೆಂಡ್ ಟ್ರೆಂಡ್ ಅಂತ ಹೇಳ್ಬಿಟ್ಟು ಏನೂ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಡಿಲೆವರಿ ಆಗಿದ್ದು ಒಂದೆರಡು ತಿಂಗಳಿಗೇ ಫುಲ್ ಎಲ್ಲ ಎನರ್ಜಿ ಥರ ಆಗಿರ್ತೀವಿ ನಾವು. ಎನರ್ಜಿ ಎನರ್ಜಿ ಬಂದಿದೆ ಅಂತ ಹೇಳ್ಬಿಟ್ಟು ನಾವು ಆ ಕಡೆ ಈ ಕಡೆ ಓಡಾಡೋದೆಲ್ಲ ಮಾಡ್ತೀವಿ. ಆದರೆ ನಿಜವಾಗ್ಲೂ ಹೇಳ್ತೀನಿ, ನಮ್ಗೆ ಹೊಟ್ಟೆ ಒಳಗಡೆಯಿಂದನೇ ಎಷ್ಟೊಂದು ನೋವು ಇರುತ್ತೆ, ನಮ್ಗೆ ಗೊತ್ತಿರಲ್ಲ. ಹೊರಗಡೆನೇ ನಾವು ಫುಲ್ ಎಲ್ಲ ಚೆನ್ನಾಗಿರೋ ಥರನೇ ಅನಿಸುತ್ತೆ. ಅದಕ್ಕೆ ಈ ಪ್ರೆಗ್ನೆನ್ಸಿ ಟೈಮು ಮತ್ತು ಈ ಡೆಲಿವರಿ ಟೈಮು ಎಷ್ಟು ನಾವು ನೀಟಾಗಿ ಚೆನ್ನಾಗಿ ನಾವು ಏನು ಏನಂತಾರೆ ರೆಸ್ಟ್ ಮಾಡ್ಕೋತೀವೋ ಅಷ್ಟು ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಯಾಕಂದರೆ ಇವಾಗ ನಾನು ಅನುಭವಿಸ್ತಾ ಇರೋದೇ ಸಾಕಾಗಿದೆ. ಅಂದರೆ ಫಸ್ಟ್ ಟೈಮ್ ನನಗೆ ಎಷ್ಟು ತುಂಬ ಚೆನ್ನಾಗಿ ನನಗೆ ಡಿಲೆವರಿ ನಂತರ ಬಾಣಂತನ ತುಂಬ ಚೆನ್ನಾಗಾಗಿತ್ತು. ಹಾಗೆ ನಮ್ಮ ಪಕ್ಕದ ಮನೆಯವರೊಬ್ಬರು ನನಗೆ ಸ್ನಾನ ಎಲ್ಲ ಮಾಡ್ಸೋಕೆ ಬರ್ತಿದ್ರು. ಬಿಸಿ ಬಿಸಿ ನೀರು ಎಂಥ ಚೆಂದ ಸ್ನಾನ ಮಾಡಿಸ್ತಿದ್ರು ಅಂದರೆ ಒಂಚೂರು ನಂಗೆ ಬೆನ್ನು ನೋವಾಗಲಿ ಹಾಗೆ ಸೊಂಟ ನೋವಾಗಲಿ ಅದೆಲ್ಲ ಏನೂ ಇರಲೇ ಇಲ್ಲ, ಅಷ್ಟು ಚೆನ್ನಾಗಿ ಸ್ನಾನ ಮಾಡಿಸ್ತಿದ್ರು. ಹಾಗೆ ಮಗುಗೂ ಕೂಡ ಅಷ್ಟೇ ಅವರೇ ಸ್ನಾನ ಮಾಡಿಸ್ತಿದ್ರು. ಆದರೆ ಈ ಸೆಕೆಂಡ್ ಟೈಮಲ್ಲಿ ಅಂದರೆ ನಿಮಗೆ ಗೊತ್ತಿದೆ, ನಾನು ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ ಏನು ಪ್ರಾಬ್ಲಮ್ ಆಗಿತ್ತು ಅಂತ. ಹಾಗಾಗಿ ನನಗೆ ಏನು ಏನಂತಾರೆ ಡಿಲೆವರಿ ಆದಮೇಲೆ ಬಾಣಂತನ ಹೇಳೋದೇ ಆಗಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಆದರೂ ಇವಾಗ ಈಗ ಮಳೆಗಾಲದಲ್ಲಿ ತುಂಬಾ ಕಷ್ಟ, ಅಂದರೆ ಈ ರೀತಿ ಪ್ರಾಬ್ಲಮ್ ಆದವರಿಗೆ ನೆಲಕ್ಕೆ ಕಾಲು ಊರೋಕ್ಕೆ ಸಹಿತನೂ ಆಗಲ್ಲ, ಹಿಂಡಿ ನೋವು ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ನಾವು ನೆಕ್ಸ್ಟು ಈ ವಿಡಿಯೋ ನೋಡ್ತಾ ಯಾರಾದರೂ ಇವಾಗ ಡೆಲಿವರಿ ಆದವರು ಮತ್ತು ಪ್ರೆಗ್ನೆನ್ಸಿ ಇರೋರು ನೋಡ್ತಾರಿದ್ದರೆ ದಯವಿಟ್ಟು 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 ಹೇಳ್ತೀನಿ, ರೆಸ್ಟ್ ಮಾಡಿ ಆದಷ್ಟು ಅಂತ ಹೇಳ್ತೀನಿ ಅಷ್ಟೇ. ಇಷ್ಟು ರೆಡಿ ಮಾಡಿ ಆಯ್ತು, ಇವಾಗ ಬೇಯಿಸೋಕೆ ಇಡ್ತೀನಿ. ಎಳೀತಾ ಇದೆ, ಒಂದು ಐದು ನಿಮಿಷ ನಿದ್ದೆ ಮಾಡ್ಕೊಂಡು ಬಂದು ಆಮೇಲೆ ವಿಡಿಯೋನ ಮುಂದುವರಿಸ್ತೀನಿ.
ಇವಾಗ ನಿದ್ದೆಲ್ಲ ಒಂದು ಐದು ನಿಮಿಷ ನಿದ್ದೆ ಮಾಡ್ಕೊಂಡು ಬಂದೆ. ನಿದ್ದೆಲ್ಲ ಆದಮೇಲೆ ಇವಾಗ ಹೋಟೆಲ್ ಓಪನ್ ಮಾಡಬೇಕಲ್ವ, ಹೋಟೆಲ್ ಓಪನ್ ಆಯಿತು ಐದು ಗಂಟೆಗೆ. ಒಂದು ಕಡೆ ನಾನು ಬಜ್ಜಿನ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಮೋಮೋಸ್ ರೆಡಿ ಮಾಡಿದ್ನಲ್ವ, ಮೋಮೋಸ್ ನಾನು ಮೂರು ಟೈಪ್ ಮಾಡಿದೆ. ಒಂದು ತವಾದಲ್ಲಿ ಫ್ರೈ ಮಾಡಿದೆ, ಇನ್ನೊಂದು ಎಣ್ಣೆ ಎಣ್ಣೆಲಿ ಹಾಕ್ಬಿಟ್ಟು ಫ್ರೈ ಮಾಡಿದೆ. ನೆಕ್ಸ್ಟು ಹಾಗೇ ಬೇಯಿಸಿರೋದು ಒಂದು ಒಂದು ನಾಲ್ಕೈದು ಹಾಗೆ ಇಟ್ಟೆ. ಯಾವುದು ಚೆನ್ನಾಗಿರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ನನಗೆ ಇಷ್ಟ ಆಗಿರೋದೇನೆಂದರೆ ಆ ಎಣ್ಣೆಲಿ ಫ್ರೈ ಮಾಡಿರೋದೇ ಚೆನ್ನಾಗಿತ್ತು, ಸಮೋಸ ಥರ. ಇವಾಗ ಅಂಗಡಿ ಕೆಲಸ ಸ್ಟಾರ್ಟ್ ಆಯಿತು, ಚಟ್ನಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಓಕೆ, ಇವಾಗ ಅಂಗಡಿ ಹತ್ರ ಹೋಗಿ ಬರೋಣ, ಅಂದರೆ ಹೋಟೆಲ್ ಹತ್ರ ಹೋಗಿ ಬರೋಣ. ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಇಲ್ಲೇ ಇದೆ, ಏನು ತುಂಬ ದೂರ ಇಲ್ಲ, ಮನೆ ಹತ್ರ ಮನೆ ಮುಂದೆಗಡೆನೇ ಇರೋದು.
ಇದೆ ನೋಡಿ ನಮ್ಮದು ಹೋಟೆಲು, ಪುಟಾಣಿ ಹೋಟೆಲು ನಮ್ಮದು. ನಮ್ಮ ಹೋಟ್ಲಲ್ಲಿ ಫೇಮಸ್ ಏನಂದರೆ ಇಡ್ಲಿ. ಇಡ್ಲಿ ಮತ್ತು ಚಟ್ನಿ ತುಂಬಾ ಫೇಮಸ್ಸು. ತುಂಬ ವರ್ಷದಿಂದ ಮಾಡ್ತಾಯಿದ್ದಾರೆ, ಒಂದು ಮೂವತ್ತು ವರ್ಷ ಆಗಿರ್ಬೋದು ಅನಿಸುತ್ತೆ. ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ಮೂವತ್ತು ಮೂವತ್ತು ವರ್ಷ ಆಗಿರ್ಬೋದು ಅಂದಾಜಿಗೆ ಹೇಳ್ತಾ ಇದ್ದೀನಿ. ನಮ್ಮ ಮಾವ ಇರಬೇಕಾದ್ರೆ ಸ್ಟಾರ್ಟ್ ಮಾಡಿರೋದು. ಇವಾಗ ನನ್ನ ಹಸ್ಬೆಂಡ್ ಮುಂದುವರಿಸ್ತಾ ಇದ್ದಾರೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಜನನೇ ಇಲ್ಲ ನೋಡಿ, ಎಲ್ಲ ಖಾಲಿ ಖಾಲಿ. ಇಲ್ಲಾಂದರೆ ತುಂಬ ಜನ ಇರ್ತಾರೆ, ಇಡ್ಲಿ ಇಡ್ಲಿಗೋಸ್ಕರನೇ ಅಂತ ಹುಡ್ಕೊಂಡು ಬರ್ತಾರೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಮಳೆ ಇಲ್ ಮಳೆ ಅಲ್ವಾ, ಹಾಗಾಗಿ ವ್ಯಾಪಾರ ಸ್ವಲ್ಪ ಕಮ್ಮಿನೇ ಮಳೆಗಾಲದಲ್ಲಿ. ಪ್ರತಿ ಸರಿನೂ ಹಾಗೆ ಆಗತ್ತೆ.
ಮತ್ತು ಹೋಟೆಲು ಒಟ್ಟಿಗೆ ಇದೆ. ಹಿಂದೆಗಡೆ ಮನೆ ಮತ್ತು ಎದುರುಗಡೆ ಹೋಟೆಲ್ ಇದೆ. ಚಿಕ್ಕದು ಹೋಟೆಲ್ ನಮ್ಮದು, ಏನು ತುಂಬ ದೊಡ್ಡದಲ್ಲ. ಓಕೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಪ್ಲೀಸ್ ಯಾರೋ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ಪ್ರಯತ್ನ ಮಾಡ್ತೀನಿ ಇನ್ನಷ್ಟು ವಿಡಿಯೋಸ್ ಮಾಡಿ ಹಾಕಲಿಕ್ಕೆ. ಆದರೆ ಎಂತ ಮಾಡೋದು, ಆಗ್ತಾಯಿಲ್ಲ, ಅಂದರೆ ಏನೋ ಗೊತ್ತಿಲ್ಲ. ನೋಡೋಣ, ಟ್ರೈ ಮಾಡ್ತೀನಿ. ಓಕೆ, ಮತ್ತೆ ಸಿಗೋಣ ಅಲ್ಲ, ಬಾಯ್ ಬಾಯ್.